ದಾರ, ದೀಪ. ದೀಪ ಅದು. ದೀಪ. ಇದು ದಪ್ಪ ಮೆಣಸಿನ್ಕಾಯಿ. ಇದು ಒಂಥರ ದಾರ. ದಿಂಬು. ಇದು ಧನುಷ್ ಅಂತಿತ್ತು. ಇದು ಸ್ವಲ್ಪ ಏನೋ ಹೋಗ್ಯದ. ಇದ್ರಲ್ಲಿ ಹುಡುಗರು ತಂದು ಕೊಟ್ಟಿದ್ದು ಒಂದು ಕಳೆದು. ಇದು ಧನುಷ್. ದ ದೊನ್ನಿ. ಇದು ದಸ್ತಿ, ದಾರ, ದೀಪ. ಇದು ದಪ್ಪ ಮೆಣಸಿನ್ಕಾಯಿ. ಇದು ಧನುಷ್. ಇದು ದಿಂಬು. ಇದು ದಾರ.
ಅವೆರಡು ಬರಲ್ಲ. ಅದು ಬರಲ್ಲ. ದಪ್ಪ ಮೆಣಸಿನ್ಕಾಯಿ.
ದೊನ್ನಿ, ದೊನ್ನಿ ಅಂತಾರೆ ಇದಕ್ಕೆ. ಬಟ್ಲ ದೊನ್ನಿ ಅಂತ ಹೇಳಿ ಇದು ಬಿದಿರ್ಲಿಂದ ಮಾಡ್ತಾರೆ. ಇದು ದೊನ್ನಿ ಅಂತ ಹೇಳಿ ಇದ್ರಾಗ ಸಾಂಬಾರ್ ಹಾಕಿ ಊಟ ಮಾಡ್ತಾರೆ. ಇದು ದೊನ್ನಿ ಅಂತಾರೆ.
ಆಯ್ತಾ?
ಇದು ದೊನ್ನಿ, ಇದು ದಸ್ತಿ, ಇದು ದಾರ, ದಾರದ ರೀಲ್, ಇದು ದೀಪ, ಇದು ದಪ್ಪ ಮೆಣಸಿನ್ಕಾಯಿ, ಇದು ಧನುಷ್, ಇದು.
ಬರೆಯುವ ತಯಾರಿ ಚಟುವಟಿಕೆ ಮಾಡೋಣ. ಈಗ ನಾನು ಕೆಲವೊಂದಿಷ್ಟು ವಸ್ತುಗಳನ್ನು ತಗೊಂಬಂದಿದ್ದೀನಿ. ಏನಂತ ನೋಡೋಣ. ಇದೇನು? ಇದನ್ನ ನಾನು ದಿಂಬಂತ ಮಾಡ್ಕೊಂಡ್ ಬಂದಿದ್ದೀನಿ. ಇದಕ್ಕೆ ನಾವೇನಂತೀವಿ? ದಿಂಬು. ಈ ದಿಂಬಿನ ಮೊದಲ ಅಕ್ಷರ ಏನು?
The.
The ಅಲ್ಲ? ಈ ದಿಂಬು ಎದಕ್ಕೆ ಉಪಯೋಗಿಸ್ತೀರಿ?
ತಲೆಗುಂಬ.
ಮಕ್ಕೊಳಕ. ನೀವು ಇಟ್ಕೋತೀರಿ? ಹೌದಾ? ನಿಮ್ಮ ಮನ್ಯಾಗ ಅದಾವ? ಅಂದ್ರ ನಿಮ್ಮ ಮನ್ಯಾಗ, ಎಲ್ಲರ ಮನ್ಯಾಗ ಅದಾವಲ್ಲ ದಿಂಬ? ಇದು ದಿಂಬಿನ ಮೊದಲ ಅಕ್ಷರ ಏನು?
The.
The ಅಲ್ಲ? ಇದೇನು?
ದಪ್ಪ ಮೆಣಸಿನಕಾಯಿ.
ದಪ್ಪ ಮೆಣಸಿನ್ಕಾಯಿ ಅಲ್ಲ? ನೀವು ನೋಡ್ರಲ್ಲ ಎಲ್ಲ? ಎಲ್ಲಿರ್ತದೆ ಇದು? ಸಂತ್ಯಾಗ ಇರ್ತದಲ್ಲ? ಮನ್ಯಾಗ ಅದಾವ? ಏನ್ ಮಾಡ್ತಾರೆ ಇದ್ರಲ್ಲಿ? ಪಲ್ಯ ಮಾಡ್ತಾರಲ್ಲ? ತಿಂದಿರಿ ನೀವು? ಖಾರ ಇರ್ತೈತಿ? ಹಾ, ಸಪ್ಪ ಇರ್ತಲ್ಲ ಇದು? ತೆಳ್ಳನ್ ಮೆಣಸಿನ್ಕಾಯಿ ಅಂತ, ಈ ದಪ್ಪ ಮೆಣಸಿನ್ಕಾಯಿ ಏನಿರ್ತದ?
ಖಾರ ಇರಲ್ಲ.
ಸಪ್ಪ ಇರ್ತದ. ಹಂಗಾರ ಈ ದಪ್ಪ ಮೆಣಸಿನ್ಕಾಯಿಯ ಮೊದಲ ಅಕ್ಷರ ಏನು?
The.
The. ಗೊತ್ತಲ್ಲ?
ನಿನ್ ಮಗನ್ ಕೂಡ್ಸಿ ಹೇಳಲ್ಲಿ.
ಇದೇನು?
ದಾರ.
ಇದೇನು? ಇದೇನು?
ಹೇಳು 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 ಹೇಳು. ಶಾಣೆ ಅಲ್ಲ? ಚಾಕ್ಲೇಟ್ ಕೊಟ್ಟಿರಿ ಇಲ್ಲ ಆಗಲ್ಲಿ? ಏನ್ ಮತ್ತಿದು? ಇನ್ನೊಂದು ಕೊಡ್. ಬಟ್ಟೆ ಮಾಡ್ತೀರಾ? ನಿಮ್ಮ ಮನ್ಯಾಗ ಅದಾವ ಮಷೀನ್?
ಹೂವ ಕಟ್ತೀವ್ರಿ.
ಹಾ, ಮತ್ತೇನ್ ಮಾಡ್ತೀರಿ ನೀವು?
ಹೂವ ಕಟ್ತೀವಿ.
ಹೂವ ಕಟ್ತೀರಿ. ಮತ್ತೇನ್ ಮಾಡ್ತೀರಿ? ಹಚ್ತಿರಲ್ಲ ದಾರ? ಹಂಗಾರ ನಿಮ್ಗೆಲ್ಲ ದಾರ ನೋಡಿರ್ಲಿಲ್ಲ? ಹಂಗಾರ ಈ ದಾರದ ಮೊದಲ ಅಕ್ಷರ ಏನು?
ದ.
ಇದೇನಿದು?
ದೀಪ.
ದೀಪ ಅಲ್ಲ? ಎಲ್ಲರ ಮನೆಯಾಗ ಐತಲ್ಲ?
ಐತಿ.
ಏನ್ ಮಾಡ್ತೀರಿ ಇದನ್ನ? ದೀಪ ಹಚ್ತೀರಿ?
ದೀಪ.
ದೀಪ ಮೊದಲ ಅಕ್ಷರ?
ದ.
ದೊಣ್ಣೆ ಮೊದಲ ಅಕ್ಷರ?
ದ.
ಅಂದ್ರ ಇವಿಷ್ಟು ಮೊದಲ ಅಕ್ಷರಗಳೇನಾದವು?
ದ.
ದ ಎಲ್ಲಿ ನೋಡಮ್ಮ?
ಅಲ್ಲಿ ಆದ್ರಿ ಚೀಲದಾಗ.
ಇದೇನಿದು?
The.
The the ಇದು ದಿಂಬಿನ ಮೊದಲ ಅಕ್ಷರ?
ದ.
ದಪ್ಪ ಮೆಣಸಿನಕಾಯಿ ಮೊದಲ ಅಕ್ಷರ?
ದ.
ದಾರದ ಮೊದಲ ಅಕ್ಷರ?
ದ.
ದೊಣ್ಣೆ ಮೊದಲ ಅಕ್ಷರ?
ದ.
ಹಾ, ಹೌದಲ್ಲ? ಈಗೆಲ್ಲ ದ ತಿಳ್ಕೊಂಡ್ವಲ್ಲ ನಾವು. ಇವಿಷ್ಟು ಯಾವ್ದು ವಸ್ತುಗಳು ಇವು?
ದ.